BBMPNEWS 9ಗೆ ಸ್ವಾಗತ. ಮೊದಲಿಗೆ ಮುಖ್ಯಾಂಶಗಳು.
ಇನ್ನೆಲ್ಲ ಗ್ರಾಮವನ್ನ ಮಾಡ್ಕೊಂತಾರೆ.
ಆಕ್ಚುಲಿ ಬಾಪೂಜಿ ಸೇವಾ ಕೇಂದ್ರ ಇರಬೇಕು ಸರ್.
ಹೌದು, ಇವರು ಆಲ್ಮೋಸ್ಟ್ ಇದನ್ನ ಏನು ಕಂಪ್ಲೀಟ್ ಕ್ಲೋಸರ್ ಸ್ಟೇಜ್ಗೆ ತಂದ್ಬಿಟ್ಟಿದ್ದಾರೆ. ನಾವೆಲ್ಲ ಬಾಪೂಜಿ ಸೇವಾ ಕೇಂದ್ರಕ್ಕೆ ಹೆಚ್ಚಿಗೆ ಒತ್ತು ಕೊಡ್ಬೇಕು ಅನ್ನೋದು ವಿಚಾರ.
ಹೌದು ಸರ್.
ಬಟ್ ಇವ್ರು ನೋಡಿದ್ರೆ ಇದನ್ನ ಮುಚ್ಚೆ ಬಿಟ್ಟಿದ್ದಾರೆ, ಪ್ರಾಕ್ಟಿಕಲಿ ಮುಚ್ಚಿಬಿಟ್ಟಿದ್ದಾರೆ.
ಮುಚ್ಚಿಬಿಟ್ಟಿದ್ದಾರೆ.
ಇದ್ದಿದ್ದ ಅದಕ್ಕೆ ಒಂದು ಜಾಗನೂ ತೆಗೆದಾಕಿದ್ದಾರೆ ಅಂದ್ರೆ ಇನ್ ಜನ ಎಲ್ಲಿ ಬರ್ತಾರೆ?
ಮೇಲ್ಗಡೆ.
ಈಗ ನೀವು ಬಾಪೂಜಿ ಸೇವಾ ಕೇಂದ್ರ ಡೇಟಾ ಎಂಟ್ರಿ ಆಪರೇಟರ್ ಅಥವಾ ಈಗ ಹಂಗಾದ್ರೆ ಬಾಪೂಜಿ ಸೇವಾ ಕೇಂದ್ರ ಸಿಬ್ಬಂದಿ ಎಲ್ಲಿದ್ದಾರೆ?
ಎಲ್ಲ ಪಂಚಾಯತಿ. ನಾವೇ ಮಾಡ್ತೀವಿ ಸರ್ ಅದನ್ನ.
ಸಪರೇಟ್ ಇರ್ಬೇಕಲ್ಲ ಸಿಬ್ಬಂದಿ ಅದಕ್ಕೆ.
ಇಲ್ಲ.
ಇಲ್ವಾ?
DEO.
ಅದಕ್ಕೂ ಇದಕ್ಕೂ
ಎರಡಕ್ಕೂ ಒಬ್ರೇನೆ.
ನಮ್ಮ ಬೆಂಗಳೂರಲ್ಲಿ ಇಂಡಿಪೆಂಡೆಂಟ್ ಇರ್ತೀವಿ.
ಹೌದು, ಅಲ್ಲ, ನಾನು ಹಿಂದೆ ನೋಡಿದಾಗ ಇಂಡಿಪೆಂಡೆಂಟ್ ಇರ್ತಿತ್ತು, ಆಮೇಲೆ ಏನು
ಇಲ್ಲ ಸರ್, ಒಂದ್ ಪಂಚಾಯತಿಗೆ ಒಬ್ಬರೇ DEO. ಒಬ್ರು DEO.
ಈಗ ನಿಮ್ಗೆ ಬಾಪೂಜಿ ಸೇವಾ ಕೇಂದ್ರ ಅಪ್ಲಿಕೇಶನ್ಸ್ ದಿನಕ್ಕೆ ಎಷ್ಟು ಬರ್ತದೆ?
ಸರ್, ಒಂದು 5-4.
ಈಗ ನೀವು ಇವ್ರು ನಿಮ್ದು ಟೈಪಿಂಗ್ ಗಿಪಿಂಗ್ ಎಲ್ಲ ಈಗ ಅವರೇ ಮಾಡ್ತಾರಾ ಅಥವಾ ಹೇಗೆ?
ಯಾವ್ದು ಸರ್? ನಮ್ದು ಅದು ಇದು ಅಕೌಂಟ್ದು ನಮಗೆ ಸಂಬಂಧಪಟ್ಟಿದೆ. ಇನ್ನು ಲೈಸೆನ್ಸ್ ಎಂಟ್ರಿ ಮಾಡೋದು ಪ್ರತಿಯೊಂದು ಅವರೇ. ನಾವು ಡಾಕ್ಯುಮೆಂಟ್ ತಂದು ಕೊಡ್ತಾರೆ, ಆನ್ಲೈನ್ ಅಲ್ಲಿ ಎಂಟ್ರಿ ಮಾಡ್ತೀವಿ. ಈ ಸೊತ್ತಿದು.
ಈಗ ಇಲ್ಲಿ ಜನ ಅಥವಾ ಮೆಂಬರ್ಸ್ ಅಥವಾ ಯಾರೇ ಆಗ್ಲಿ ಏನೇನಕ್ಕೆ ಬರ್ತಾರೆ ಈಗ ನಿಮ್ಮ ಹತ್ರ ಒಂದೇ ಸಾಮಾನ್ಯವಾಗಿ?
ಸರ್, ಕಟ್ಟಡ ಲೈಸೆನ್ಸ್ಗಳಿಗೆ ಮತ್ತೆ ಎಲ್ಲದಕ್ಕೂ ಬರ್ತಾರೆ ಸರ್. ನಲ್ಲಿ ಸಂಪರ್ಕಕ್ಕೆ,
NOC,
licence,
ಆಯ್ತು, ಇವೆಲ್ಲ ಬಾಪೂಜಿ ಸರ್ವಿಸಸ್ ಆಯ್ತು. ಅದು ಬಿಟ್ಟು ಬೇರೆ ಇನ್ನೇನ್ ಕೆಲಸ ನಿಮ್ದು?
ಸರ್, ಕುಡಿಯೋ ನೀರು ಮೇಯ್ನ್ ಆಗಿ, ಸ್ವಚ್ಛತೆ, ಚರಂಡಿ ಏನಾರು ಇದ್ರೆ, ಮತ್ತೆ ಡಾಕ್ಟ್ರು ಇಲ್ಲೇ ಇದ್ದಾರೆ ಸರ್. ಅವ್ರು ಏನಾದರೂ ಡೆಂಗು ಈ ಥರದ್ದೆಲ್ಲ ಬಂದ್ರೆ ನಮ್ಮ ಜೊತೆಗೆ ಬಂದು ಊರಿಗೆಲ್ಲ ಹೋಗಿ ವಾಟರ್ ಮೆನ್ಸ್ ಎಲ್ಲ ಇರ್ತಾರೆ, ಪ್ರಚಾರ ಮಾಡ್ತೀವಿ. ಏನಾರು ತಕ್ಕೊಂಡಿದ್ರೆ ತಿಪ್ಪೆ ಇದು ಇದು ಅದನ್ನ ಎಲ್ಲಾನು ರಿಮೂವ್ ಮಾಡ್ತೀವಿ. ಅವಶ್ಯಕತೆ ಅರ್ಜೆಂಟಿಂದ ಏನಿದೆ ಅದನ್ನ ಸಾಲ್ವ್ ಮಾಡ್ಕೊಡ್ತೀವಿ ಸರ್.
ಊರ ಒಳಗಡೆ ಬೇರೆ ಇನ್ನೇನೇನು ಇಶ್ಯೂಸ್ ಜನ ಬರೋದು, ರಸ್ತೆ ಗಿಸ್ತೆ ಅಂತವು?
ಅವನು ಇದು NREG ಮಾಡ್ಕೊಟ್ಟಿದ್ದೀವಿ ಸರ್. ಎಲ್ಲಾನು ಮಾಡ್ತಾ ಇದ್ದೀವಿ. ಬರ್ತಾರೆ ಸರ್, ಬಂದವರು ಏನು ಹೇಳ್ತಾರೆ ಸಾಮಾನ್ಯ ಸಭೆಯಲ್ಲಿ ಇಟ್ಕೊಂಡು ತುರ್ತು ಎಮರ್ಜೆನ್ಸಿ ಏನಿದೆ ಅದನ್ನ ಸಾಲ್ವ್ ಮಾಡ್ಕೊಡ್ತಾ ಇದ್ದೀವಿ.
ಈ ಸ್ವತ್ತದು ಈಗ ಏನೇನ್ ಆಗ್ತಾ ಇದೆ?
ಸರ್, ಒಂದು ಅದೇ ಪ್ರಾಬ್ಲಮ್ ಸರ್. ಮೊನ್ನೆನೂ ಬಂದಿದ್ರಲ್ಲ, 4 ದಿನದಿಂದ ಎಂಟ್ರಿ ಮಾಡ್ತಾ ಇದ್ದೀವಿ, ತಗಂತ ಇಲ್ಲ. ಆನ್ಲೈನಲ್ಲೇ ಬರ್ಬೇಕಲ್ಲ ಸರ್. ಅವ್ರು ಹಿಂಬರಹ ಕೊಡಿ ಅಂತಾರೆ, ನಾವು ಕೈಲಿ ಕೊಡಕ್ ಬರಲ್ವಲ್ಲ. ಆಗಲ್ಲ ಅಂತ ಬರ್ಕೊಡಿ ಅಂತಾರೆ. ಇದು ಅಪ್ಲೈ ಮುಂದಕ್ಕೆ ಹೋಗ್ತಾ ಇಲ್ಲ ಸರ್, ಮಾಡಿದೀವಿ.
ಸರ್, ಇವಾಗ ಈವಲ್ ಲಾಗಿನ್ ಕುತ್ಕೊಂಡ್ರೆ ಈಗ ನಾನು ಚೆಕ್ ಮಾಡಿ.
ಅದೇ ಏನ್ ಪ್ರಾಬ್ಲಮ್ ಏನು?
ಅದು ಹೊಸ ಪ್ರಾಪರ್ಟಿ ಮೇಡಮ್. ಮೇಡಮ್ ಲಾಗಿನ್ನಿಂದ ನಿಮಗೆ ಬರುತ್ತಂತೆ. ಎಂಟ್ರಿ ಮಾಡಿದೀವಿ, ಅದು ಮುಂದಕ್ಕೆ ಸೇವ್ ತಗೋತಾ ಇಲ್ಲ. ಎಲ್ಲ ಡೀಟೇಲ್ಸ್ ಸರಿ ಇದೆ.
ಇದೆ ಸರ್ ಪ್ರಾಬ್ಲಮ್.
ಅಲ್ಲೇ ಓಪನ್ ಆಗುತ್ತೆ ಸರ್ EC.
ಆಮೇಲೆ EO ಲಾಗಿನ್ ಅಲ್ಲಿ ಇದ್ದರೆ ಸರ್ ಓಪನ್ ಆದ್ರೆ ಮತ್ತೆ ಹೋಗಿ ಸೆಕ್ರೆಟರಿ ಲಾಗಿನ್ ಕೂರ್ತಾ ಇದೆಯಂತೆ.
ಮತ್ತೆ ರಿಜಿಸ್ಟ್ರು.
ಆ ಥರದ್ದೆಲ್ಲ ಇಶ್ಯೂಸ್ನ ಇನ್ನೊಂದು ತಿಂಗಳು ಟೈಮ್ ಹೇಳಿದ್ರು ಸರ್. ಆಗ್ಲೇ ಒಂದು 25 ಡೇಸ್ ಆಯ್ತು EC ಆಗಿ.
ಮತ್ತೆ ಇನ್ನೊಂದು ಗ್ರಾಮ ಠಾಣದೊಂದು ಹಿಂಸೆ ಸರ್, ಇಲ್ಲಿ ಯಾರು ರಿಜಿಸ್ಟರ್ ಇಟ್ಕೊಂಡಿಲ್ಲ. ರಿಜಿಸ್ಟರ್ ಕಂಪಲ್ಸರಿ ಕೇಳ್ತಿದ್ದಾರೆ. ಹೆಚ್ಚು ಕಡಿಮೆ ಒಂದು 60ರಿಂದ 70 ಅರ್ಜಿ ಇದಾವೆ, ರಿಜಿಸ್ಟರ್ ಪತ್ರಗಳಿಲ್ಲ. ನಮಗೆ ಅಲ್ಲಿ ಅಪ್ಲೈ ಮಾಡಕ್ಕೆ ರಿಜಿಸ್ಟರ್ನೇ ಕೇಳ್ತಿದೆ ಕಂಪಲ್ಸರಿ. ಅದು ಆನ್ಲೈನ್ ಪ್ಲೆಜ್ ಮಾಡಿದ್ದಾರೆ.
ಅಲ್ಲ, ಈಗ ನೀವು ಏಕಾದ ಕೊಟ್ಬಿಟ್ಟಿದ್ದೀರಲ್ಲ ಅವ್ರಿಗೆಲ್ಲ ಈ ಹಿಂದೆನೆ, ಈಗ ಕೊಡಕ ಈಗ ಹೆಂಗೆ ಅದನ್ನ ನೀವು ತಡೆ ಹಿಡಿತೀರಿ?
ಆನ್ಲೈನ್ ಕೊಟ್ಟಿಲ್ವಲ್ಲ ಸರ್, ಆನ್ಲೈನ್ ಮಾಡಿಲ್ಲ ಸುಮಾರು ಜನ
ಆಯ್ತು, ಈಗ ಏಕಾತ ಈಗ ಈ ಸ್ವತ್ತು ಮೊದಲು ನಿಮ್ಮಲ್ಲಿ ಈ ಸ್ವತ್ತು ಎಷ್ಟು ಮಾಡಿಕೊಟ್ಟಿದ್ರಿ ಇಲ್ಲಿವರೆಗೆ?
ಸರ್. ಸುಮಾರು ಮಾಡಿದೀವಿ ಅವಾಗ. ಅಂದ್ರೆ ಕಂಪಲ್ಸರಿ ಕೇಳ್ತಿರ್ಲಿಲ್ಲ ಸರ್ ರಿಜಿಸ್ಟರ್ ಪತ್ರ.
ಹೌದು, ಆವಾಗ ಇವಾಗ ಕೊಟ್ಟಿಲ್ವಾ ನೀವು? ಅಲ್ಲಮ್ಮ, ಆವಾಗ ಹೆಂಗ್ ಈ ಸ್ವತ್ತು ಕೊಟ್ರಿ ಮತ್ತೆ ಇವ್ರಿಗೆ?
ಅಲ್ಲ, ರೆಕಾರ್ಡ್ಸ್ ಬಂದಿರ್ಲಿಲ್ಲ.
ಮುಂಚೆ ಹೆಂಗ್ ಕೊಟ್ವಿ
ಹಾ,
ಬೇಕಾದ ಕೊಟ್ಮೇಲೆ ಇದೇ.
ನೀವು
ಮಾಮೂಲಿ ಮೇಡಮ್, ಸರ್ವೆ ಇದಕ್ಕೆ ಹೋಗವು, ಫೀಲ್ಡ್ ಎಲ್ಲ ಹೋಗುವು, ಅಲ್ಲಿ ಚೆಕ್ ಬಂದಿದ್ದಾರದೆಲ್ಲ ಇದು ತಗೊಳ್ಳೋವು. ಮತ್ತೆ ನಮ್ಮ ಡಿಮ್ಯಾಂಡ್ ಕಾಪಿ ಇತ್ತಲ್ಲ ಅದ್ರ ಮೇಲೆ, ಮತ್ತೆ ಪಂಚತಂತ್ರದಲ್ಲಿ ಇದೆಯಲ್ಲ ಅದ್ರ ಮೇಲೆ ನಾವು ಸರ್ವೆಗೆ ಹಾಕೋವು ಸರ್. ಫಸ್ಟ್ ಸರ್ವೆಯಿಂದನೇ ಬರ್ತಿತ್ತು. ಅವ್ರು ಬಂದು ಸರ್ವೇಯರ್ ನಮಗೆ ಎಂಟ್ರಿ ಮಾಡ್ಕೊಡೋರು, ಅಲ್ಲಿ ಸ್ಕೆಚ್ ಮಾಡ್ಕೊಡೋರು. ಅದ್ರ ಮೇಲೆ ನಾವು 9 ಮತ್ತೆ 11A issue ಮಾಡೋವು.
ಹ್ಮ್
ಇವಾಗ ಕಂಪಲ್ಸರಿ ಇದು ಕೇಳ್ತಾ ಇದೆ,
ಮೂಲ ದಾಖಲೆ.
ದಾಖಲಾತಿ ಕೇಳ್ತಾ ಇದ್ದಾರೆ.
ದಾಖಲಾತಿ ಕೇಳ್ತಾ ಇದೆ, ರಿಜಿಸ್ಟರ್ ಪತ್ರ ಕೇಳುತ್ತೆ.
ಆ ಥರ ಮಾಡಿದೆ ಆದರೆ ಸರ್ ನಮ್ಮದು 75% 80% ಇಲ್ಲ ಸರ್.
ಯಾರು ಊರಲ್ಲಿ ರಿಜಿಸ್ಟರ್ ಪತ್ರಗಳು ಇಟ್ಕೊಂಡಿಲ್ಲ. ಇಲ್ಲ, ಅವ್ರು ಕೇಳೋದೇ ಅದು.
ಹ್ಮ್
ಅವ್ರಿಗೆಲ್ಲ ಹೆಂಗ್ ಮಾಡ್ಕೊಟ್ರಿ, ನಮಗೆ ಯಾಕೆ ಮಾಡ್ತಾ ಇಲ್ಲ ಅಂತಾರೆ.
ಅದೇ
ಹ್ಮ್
ಬಂದು ಕೇಳೋದೇ ಫಸ್ಟು ಅದನ್ನು ಕೇಳ್ತಾರೆ.
ಹ್ಮ್
ಅದೊಂದು ಸಮಸ್ಯೆ ಆಗಿದೆ
ಸೆಕ್ರೆಟರಿನ Bill collector.
ಅಲ್ಲ ಸರ್, ಬಿಲ್ ಕಲೆಕ್ಟರ್.
ಹ್ಮ್.
ನಮಸ್ತೆ ಸರ್.
ನಿಮ್ಮ ಪಂಚಾಯತಿಯಲ್ಲಿ ಒಟ್ಟು ಎಷ್ಟು ಸಿಬ್ಬಂದಿ ಇದ್ದಾರೆ?
ಸರ್.
18 18.
ಒಟ್ಟು 18
18.
ವಾಟರ್ ಮ್ಯಾನೆ 12 ಜನ, ಔಟ್ಸೋರ್ಸರ್ ಒಬ್ಬರು, VRW ಒಬ್ರು ಇದ್ದಾರೆ, ಲೈಬ್ರರಿಯನ್ ಇದ್ದಾರೆ, secretary, PDO, accountant, bill collector, computer.
ಹಾ. ಹ್ಮ್ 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 ಹ್ಮ್. ಈಗ ಕುಡಿಯೋ ನೀರೆಲ್ಲ ನಿಮ್ದು ಮಲ್ಟಿ ವಿಲೇಜ್ ಸ್ಕೀಮಾ ಏನು?
ಹೌದು sir, multi village
ಹಾ,
Multi village
scheme.
ಎಲ್ಲಿಂದ ಬರುತ್ತೆ ನೀರು?
ಇಲ್ಲೇ ಸರ್, ಇಲ್ಲೇ ಹೊಳೆ ಇದೆ, ಹೇಮಾವತಿ ಹೊಳೆ.
ಇಲ್ಲೇ ಇದೆ, ಹೊಳೆ ಇದೆ,
ಹಾ, ಅಲ್ಲೇ ವಾಟರ್ ಟ್ರೀಟ್ಮೆಂಟ್ ಪ್ಲಾಂಟು ಇದೆಯಾ?
ಅಲ್ಲಿಂದ ಹೌದು ಹೌದು
ಜಾಕ್ವೆಲ್ ಅಲ್ಲೇ ಇದೆ ಸರ್.
ಜಾಗ ಇದೆ.
ಜಾಬ್.
WTPನೂ ಇದೆಯಾ?
ಹೌದು, ಇದೆ ಇದೆ ಸರ್, ಇದೆ.
ಟ್ರೀಟ್ಮೆಂಟ್ ಪ್ಲಾಂಟ್ ಇದೆಯಾ ಅಂದೆ?
ಇಲ್ಲಿಂದ ಒಂದು ಇಲ್ಲ ಸರ್, ಟ್ರೀಟ್ಮೆಂಟ್ ಪ್ಲಾಂಟ್ ಇದೆ.
ಅಲ್ಲ, ಹೊಳೆಯಿಂದ ಎತ್ತಿ ಹಂಗೆ ಕೊಡ್ತೀರಾ? ಶುದ್ಧೀಕರಣ ಘಟಕ
ಪ್ಲಾಂಟ್
ಇಲ್ಲಿಂದ ಒಂದು 3-4 ಕಿಲೋಮೀಟರ್ ಆಗುತ್ತೆ.
ಇದೆಯಾ?
ಅಲ್ಲಿಗೆ ಲಿಫ್ಟ್ ಆಗಿ ಅಲ್ಲಿಂದ ಒಟ್ಟು ನಮ್ಮ
ಹಾ, ಎಷ್ಟು ಹಳ್ಳಿಗೆ ಹೋಗ್ತದೆ ಅಲ್ಲಿಂದ?
ಅಲ್ಲೊಂದು ಗನಿ ಕಡೆ ಒಂದು
ಪಂಚಾಯತಿಲಿ 11 ಹಳ್ಳಿ.
11ಲ್ಲಿ
ಅದ್ಬಿಟ್ಟು
ಗನಿ ಕಡೆ ಒಂದು ಐತಿ.
ಅದು ಬಿಟ್ಟು ಬೇರೆ ಪಂಚಾಯತಿಗೆ ಒಂದು 2-3 ವಿಲೇಜ್ಗೆ ಹೋಗುತ್ತೆ.
ಹ್ಮ್
ಒಟ್ಟು ರೆವಿನ್ಯೂ ವಿಲೇಜ್ 11, ಕೊಪ್ಪಲು ಎಲ್ಲ ಸೇರಿ 16 ಹಳ್ಳಿ ಸರ್.
ಒಟ್ಟು 14 ಹಳ್ಳಿಗೆ.
ಹ್ಮ್ ಹ್ಮ್.
ಗ್ರೇಟ್ ಪಂಚಾಯತಿ 21 ಜನ ಮೆಂಬರ್ಸ್ ಇದ್ದಾರೆ.
ಸೊ ಈ ಸ್ವತ್ತಲ್ಲಿ ಒಂದು ಈ ಗ್ರಾಮ ಠಾಣ ಒಳಗೊಂದು ಒಂದು ಸಮಸ್ಯೆ, ಬೇರೆ ಇನ್ನೇನು?
ಸರ್, ಈ ಸಲ ಸಹಾಯವಾಣಿಗೆ ಫೋನ್ ಮಾಡಿದರೆ ನಾವು ಮಾಡ್ತಾ ಇಲ್ಲ ತಾತ್ಕಾಲಿಕ ಅಂತ ಹೇಳ್ತಾರೆ. ಇಲ್ಲಿ ಮಾತ್ರ ಅರ್ಜಿನ ಹಾಕಿ ಹಾಕಿ ಅಪ್ಲೈ ಮಾಡಿ ಅಂತ ಹೇಳ್ತಾರೆ. ಇಲ್ಲ ಹೊರಗಡೆ ಆನ್ಲೈನಲ್ಲೂ ನಾವು ತಗೋತಾ ಇಲ್ಲ ಅಂತ ಹೇಳ್ತಾರೆ.
ಎಷ್ಟು ಜನ ಬರ್ತಾ ಇದ್ದಾರೆ ಒಂದಿನ?
ತುಂಬಾ ಜನ ಇದ್ದಾರೆ, ಒಂದು 10-12 ಜನ ಅವರೇ ಇದ್ದಾರೆ ಸರ್.
ಅಲ್ಲ, ಡೈಲಿ ಅವರೇ ಬರ್ತಾರಾ ಅಥವಾ ಬೇರೆ ಬೇರೆ ಜನ ಬರ್ತಾರಾ?
ಬೇರೆ ಬೇರೆಯವರು ಬರ್ತಾರೆ. ಏನಾಯ್ತು ಅಂತ ಅದೇ ಸಾಫ್ಟ್ವೇರ್ ಅಪ್ಲೈ ನಾವೇ ಮಾಡಕ್ ಹೋದ್ರು ಆಗ್ತಾ ಇಲ್ಲ. ಅಲ್ಲಿ ಗ್ರಾಮವನ್ನಲ್ಲಿ ಒಂದ್ಸಲ ಮಾಡಿಸ್ತೀವಿ, ಅಲ್ಲೂ ಆಗ್ತಿರ್ಲಿಲ್ಲ. ಅದಕ್ಕೆ ಸ್ವಲ್ಪ ದಿನ ವೇಟ್ ಮಾಡಿ, ಟೆಕ್ನಿಕಲ್ ಪ್ರಾಬ್ಲಮ್ ಇದೆ, ಅದು ಇಶ್ಯೂ ಆದ್ಮೇಲೆ ಮಾಡ್ಕೊಡ್ತೀವಿ ಅಂತ ಹೇಳ್ತಿದ್ವಿ. ಅದೊಂದು ಸಮಸ್ಯೆ.
ಈಗ ಒಟ್ಟು ಎಷ್ಟು ಜನ ಬಂದು ಹೋಗಿದಾರಮ್ಮ?
ಒಂದೇ ಒಂದು ಇಶ್ಯೂ ಆಗಿಲ್ಲ ಸರ್.
ಒಟ್ಟು ಈ ಸ್ವತ್ತು ಸಮಸ್ಯೆಗೆ ಇಲ್ಲಿವರೆಗೂ ಬಂದು ವಾಪಸ್ ಹೋಗಿರೋರು ತುಂಬಾ ಅಂದ್ರೆ ಏನ್ ತುಂಬಾ ಅಂದ್ರೆ ಏನು 10,000 ಜನ ಇದ್ದಾರಾ?
ತುಂಬಾ ಜನ ಇದ್ದಾರೆ. ಇಲ್ಲ ಸರ್, ದಿನಕ್ಕೊಂದು ಒಂದು 14 ಮೆಂಬರ್ಸ್ ಆರು ಬರ್ತಾರೆ.
10 ಜನ ಇದ್ದಾರಾ? ಹಾ.
ಈ ಸ್ವತ್ತು ಆಗ್ತಿದ್ಯಾ, ಈ ಸ್ವತ್ತು ಆಗ್ತಿದ್ಯಾ ಅಂತ ಕೇಳ್ಕೊಂಡೇ ಬರ್ತಿದ್ದಾರೆ.
ಕೇಳ್ಕೊಂಡು ಹೋಗ್ತಾರೆ.
14 ಜನ.
14 ಜನ ಬರ್ತಾರೆ.
ಟೆಕ್ನಿಕಲ್ ಪ್ರಾಬ್ಲಮ್ ಸರಿ ಆಯ್ತಾ ಅಂತ ಬಂದು ಕೇಳ್ಕೊಂಡು ಹೋಗ್ತಿದ್ದಾರೆ.
ಹ್ಮ್
ಅರ್ಜಿ ಎಲ್ಲಿ ತನಕ ಬಂತು ಅಂತಾನು ಕೇಳ್ತಾರೆ ಬಂದು.
ಹ್ಮ್ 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 ಬೇರೆ ಇನ್ನೇನಮ್ಮ ಈ ಸ್ವತ್ತು ಅಲ್ಲಿ ಸಮಸ್ಯೆ ಬೇರೆ?
ಸಮಸ್ಯೆ ಸರ್, ಅದು ಕಾವೇರಿ ಸಾಫ್ಟ್ವೇರ್ ಇದೆಯಲ್ಲ ಸರ್, ಅದರಲ್ಲಿ ನಾವು EC number ಹಾಕಿದ್ರೆ ಫೆಚ್ ಕೊಟ್ರೆ ಅದು ಎರರ್ ಬರ್ತಾ ಇದೆ, ತಗೊಂತಾ ಇಲ್ಲ ಅದು ಕಾವೇರಿ ಸಾಫ್ಟ್ವೇರ್ ಇಂದ
ಒಂದು ಗ್ರಾಮ ಠಾಣದ ಹ್ಮ್. ಹ್ಮ್ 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 ಹ್ಮ್
ಮತ್ತೆ ಇನ್ನೊಂದು ಸರ್, 90
ತಗೊಂತಿಲ್ಲ ಸರ್.
ತಗೊಂತಿಲ್ಲ ಅಂದ್ರೆ?
ಆದ್ರೂ ಎರರ್ ಬರ್ತಿದೆ ಸರ್, 101 ಎರರ್ ಅಂತ ಏನೋ ಬರ್ತಾ ಇದೆ.
ಏನಕ್ಕೆ ಈಗ ನೀವು EC ಜನ ಕೇಳ್ಕೊಂಡ್ ಬರ್ತಾ ಇದ್ದಾರೆ?
EC ತಗೊಬರ್ತಿದ್ದಾರೆ ಸರ್ ತಾಲೂಕ್ ಆಫೀಸಿಂದ.
ಹಾ ಹಾ
ಅದನ್ನ ನಾವು ಈ ಸಾಫ್ಟ್ವೇರ್ ಅಪ್ಡೇಟ್ ಮಾಡ್ತಾ ಇದ್ರೆ ಅದು ಎರರ್ ತೋರಿಸ್ತಿದೆ ಸರ್.
ಹಾ. ಓಕೆ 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 okay.
ಒಂದ್ಸಲ ತೋರಿಸಿ ಸರ್.
ಅಂದ್ರೆ ಕಾವೇರಿಯಿಂದ ಈ ಸ್ವತ್ತಿಗೆ ಬರ್ಬೇಕಾ ಡೇಟಾ?
ಫೆಚ್ ಆಗ್ತಿಲ್ಲ ಸರ್.
ಓಕೆ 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 okay, ಅರ್ಥ ಆಯ್ತು ಬಿಡಿ, ಅರ್ಥ ಆಯ್ತು.
ಮತ್ತೆ 94Cನೂ ಆಗ್ತಾ ಇಲ್ಲ ಸರ್. ಫಸ್ಟು ನಮ್ಗೆ SDL login ಕೊಟ್ಟಿದ್ರು, ಅದರಲ್ಲೇ ಮಾಡ್ತಿದ್ದೆ. 94C ಅವ್ರ ಹಕ್ಕುಪತ್ರ ಇದ್ರೆ ಡೈರೆಕ್ಟ್ ಆಗಿ ಅವರಿಗೆ ಖಾತೆ ಮಾಡ್ಕೊಡ್ತಿದ್ವಿ.
ಈಗ ತಹಶೀಲ್ದಾರ್
ಹೌದು,
ಈಗ ಅದನ್ನ ಇಲ್ಲ, ತಹಶೀಲ್ದಾರ್ ಮೂಲಕ ಬರ್ಬೇಕು ಅಂತಿದ್ದಾರೆ.
ಕರೆಕ್ಟ್. ಹೌದೌದು, ತಹಶೀಲ್ದಾರ್ ಎಂಟ್ರ್ ಮಾಡ್ಬೇಕು.
ಹಕ್ಕುಪತ್ರ ಕೊಟ್ಟರು ಯಾಕೆ ನಮಗ್ ಮಾಡ್ಕೊಡ್ತಾ ಇಲ್ಲ? ಮುಂಚೆ ಅವರೆಲ್ಲ ಸುಮಾರು ಜನ ಮಾಡಿಸ್ಕೊಂಡ್ಬಿಟ್ಟಿದ್ದಾರೆ ಮೇಡಮ್, ಮೂಡ್ಲಿಪ್ಪೆ ಮತ್ತೆ ತಟ್ಟಕೆರೆಲೆಲ್ಲ ಪುನರ್ವಸತಿದ್ ಆಗ್ತಿದೆ, ಬಟ್ 94Cದ್ ಆಗ್ತಾ ಇಲ್ಲ. ಅಲ್ಲಿ ಏನಾಗಿದೆ ಅಂದ್ರೆ ಒಂದ್ ಸ್ವಲ್ಪ ಜನ, ಒಂದ್ 25 ಜನ 30 ಜನ ಮಾಡಿಸ್ಕೊಂಡಿದ್ದಾರೆ ಫಸ್ಟ್ ಮುಂಚೆನೆ. ಇನ್ನು ಒಂದ್ 20 ಜನ ಮೇಲೆ ಉಳ್ಕೊಂಡಿದ್ದಾರೆ. ಅವ್ರಿಗೆ ಮಾಡ್ಕೊಟ್ರೆ ನಮಗ್ ಮಾಡ್ಕೊಟ್ಟಿಲ್ಲ.
ಮೊದಲು ಅವ್ರಿಗೆ ಈ ಸ್ವತ್ತು ಮಾಡ್ಕೊಟ್ಟಿದ್ದೀರಾ?
ಮಾಡಿದೀವಿ. ಮುಂಚೆ ಎಲ್ಲ ಇದರಿಂದ ಇರ್ಲಿಲ್ಲ ಸರ್, ಡೈರೆಕ್ಟ್ ಆಗಿ ಮಾಡ್ಕೊಡ್ತಾ ಇದ್ವಿ.
ಅವರು ಹಕ್ಕುಪತ್ರ ತಗೊಂಡ್ ಬಂದ್ರೆ ಮಾಡ್ಕೊಟ್ಟಿದ್ದೀರಿ.
ಹಕ್ಕುಪತ್ರ ಇತ್ತು, ಮಾಡ್ಕೊಡ್ತಿದ್ವಿ. ಇತ್ತೀಚಿನವರು ಅವ್ರಿಗೆ ಮಾಡಿದೀರಿ, ನಮ್ಗೇನ್ ಕಾನೂನು ಬಂದಿದೆಯಾ ಹೊಸ್ತು ಅಂತಾರೆ. ನಾವು ಹೇಳೋದು ಅವ್ರಿಗೆ ಸ್ವಲ್ಪ ಅರ್ಥ ಆಗಲ್ಲ, ಅದೊಂದು ಪ್ರಾಬ್ಲಮ್ ಆಗಿದೆ.
ಏನ್ ಯಜಮಾನ್ರೆ
ಸರ್, ಚೂರು ಮಾತಾಡಿ.
ಅದು
ಮಾತಾಡಿ ಕೇಳಿ, ಇದೇನ್ ನಿಮ್ಗೆ ಒಳ್ಳೆ
ಇಲ್ಲಿ
ಇಲ್ಲ ಇಲ್ಲ
ಕಷ್ಟ ಮಾತಾಡಕ್ಕೆ ಸ್ಪೆಷಲ್
ಮಾತಾಡಿ ಮಾತಾಡಿ.
ಶ್ರೀಮಠದ ಕಾಲದ್ದು ನಿಮಗೆ ಕಂಪ್ಲೇಂಟ್
ಸ್ಟೇಜ್
ಶ್ರೀಮಠದ ಮೇಡಮ್, ಅದು
ಮೂಡ್ಲಿಕ್ಕೆ ಕೊಟ್ಟಿದ್ದ ಕ್ರಷರ್ದು. ಇದುವರೆಗೂ ಜಾಯಿಂಟ್ ಸರ್ವೆಗೆ ಬಂದರೆ ನೀವು ಇದುವರೆಗೂ ಯಾರು ಬಂದಿಲ್ಲ.
ಒಬ್ರು ಬಂದಿಲ್ಲ ಮೇಡಮ್. ಇಲ್ಲಿ
ಆಮೇಲೆ ಇಲ್ಲಿ ಬೋರ್ಗಳೆಲ್ಲ ಸರ್, ಬೋರು ಮನೆ ಎಲ್ಲ
ಎಲ್ಲ ರಿಪೇರಿ, ತೋಟ ಗೀಟ ಎಲ್ಲ.
ಎಲ್ಲ ಓ ಕ್ರಷರ್ ಇಂದ ಇದು ಇದು ಇದರಿಂದ ಇದು
ಎಲ್ಲ ಬೋರ್ಗಳೆಲ್ಲ ಕೆಳಗೆ ಬಿದ್ದೋಯ್ತಾವೆ ಲಾಸ್ಟ್ ತಿಂಗಳು.
ಆಮೇಲೆ ತೆಂಗಿನ
ಏನು ಕ್ವಾರಿದು.
ಹೋಗಿ ಅರ್ಜಿ ಕೊಟ್ಟ ಮೇಡಮ್ ಅವ್ರಿಗೆ, ಪಾಪ ಅವರು ಬರೆದ್ರು, ಜಾಯಿಂಟ್ ಸರ್ವೆ ಮಾಡಿ ನನಗೆ ವರದಿ ಕೊಡಿ ಅಂತ. ಇದುವರೆಗೂ ಯಾರು ಬಂದಿಲ್ಲ. ನಮಗೂ ಒಂದು ಕಾಪಿ ಬಂದೈತೆ.
ಹೌದು.
ತೊಂದರೆ ಆಗ್ತಾ ಇದೆ.
ಅಂದ್ರೆ ಏನಂದ್ರೆ ಅವರು ಬ್ಲಾಸ್ಟಿಂಗ್ ಆಸ್ ಪರ್ ನಾರ್ಮ್ಸ್ ಮಾಡ್ತಾ ಇದಾರ, ಹೆಚ್ಚಿಗೆ ಮಾಡ್ತಾ ಇದಾರ, ಅದನ್ನ ನೋಡ್ಬೋದು. ಹೆಚ್ಚಿಗೆ ಮಾಡ್ತಾ ಇದ್ರೆ ಅದನ್ನ ಕಂಟ್ರೋಲ್ ಮಾಡ್ಬೇಕು. ಇಲ್ಲ ಅವ್ರು ಕೇಳಲಿಲ್ಲ ಅಂದ್ರೆ ಮೇಲೆ ಆಕ್ಷನ್ ತಗೋಬೇಕು. ಸೊ ವಿತ್ ಇನ್ the norms ಇದ್ರೆ ಪರ್ಮಿಷನ್ ತಗೊಂಡ್ ಮಾಡ್ತಾ ಇದ್ರೆ ಏನು ಮಾಡ್ಲಿಕ್ಕೆ ಬರೋದಿಲ್ಲ. ಬಟ್ ಅವ್ರೇನಾದ್ರೂ ಬ್ಲಾಸ್ಟಿಂಗ್ ಹೆವಿ ಮಾಡ್ತಾ ಇದಾರ,
ಕಾಲೇಜು ಎಲ್ಲ
ನಾರ್ಮ್ಸ್ ಪ್ರಕಾರ ಬ್ಲಾಸ್ಟಿಂಗ್ ಮಾಡಿದ್ರೆ ಏನು ಆಗಲ್ಲ.
150 ಅಡಿ ಮೇಲೆ ಹೋಗಿದ್ದಾರೆ.
ಅಲ್ಲ, ಅದು ಅವ್ರು ನಾರ್ಮ್ಸ್ ಏನಿದೆ ಅದನ್ನ ಮಾಡಕ್ಕೆ.
ಆಮೇಲೆ ಈ ಪಂಚಾಯತಿಂದಲೂ ಏನು ಅವ್ರಿಗೆ ಯಾವ್ದು ತಗೊಂಡಿಲ್ಲ.
ಕೊಟ್ಟಿಲ್ಲ ಸರ್, ನಾವು ಕೊಡ್ಲಿಲ್ಲ.
ನಮ್ಮ ಪಂಚಾಯ್ತಿ-
ಸಾಮಾನ್ಯ ಸಭೆಯಲ್ಲಿ ಮೆಂಬರ್ಸ್ ಎಲ್ಲ ಬೇಡ ಅಂತ ಅಪೋಸ್ ಮಾಡಿದ್ರು. ಹಂಗಾಗಿ ಅದನ್ನ ನಾವು NOC ಕೇಳಕ್ ಕೊಟ್ಟಿದ್ರು ಅರ್ಜಿನ. ನಾವು ಅವ್ರು ಬೇಡ ಅಂದಿದ್ದಕ್ಕೆ ನಾವು ಕೊಡ್ಲಿಲ್ಲ ಸರ್.
ಡೈರೆಕ್ಟ್ ಅಲ್ಲಿಂದ ಮಾಡ್ಯಾರ ಅಂತ ಹೇಳ್ತಾರೆ.
ಮುಂಚೆನೆ ಕೊಟ್ಟಿದ್ರು. ಹಂಗಾಗಿ ಡೈರೆಕ್ಟ್ ಆಗಿ ಅವರು ಆ ಕಡೆಯಿಂದಲೇ ತಗೊಂಡ್ರು, ನಾವು ಕೊಡ್ಲಿಲ್ಲ.
ಅದ್ರ ಬಗ್ಗೆ ಒಂಚೂರು ಇದು ಮಾಡಿದ್ದಾರೆ.
ಓಕೆ.